ಸ್ನೇಹಿತರೆ, ಒಂದು ನಮಗೆ ಸಂತೋಷ ಏನಂದ್ರೆ, ಸಮಾಜದ ಒಂದು ಅನ್ಯಾಯ ದೌರ್ಜನ್ಯ ಆದಾಗ ಪ್ರತಿಭಟನೆ ಮಾಡುವಂತಹ ಧ್ವನಿ ಇನ್ನು ಉಳ್ಕೊಂಡಿದೆ ಅನ್ನೋದು. ನಿನ್ನೆ ರಾತ್ರಿ ಎಲ್ಲ ನಾವು ಪೊಲೀಸರು ನಿದ್ದೆ ಬರಿಸಲಿಲ್ಲ. ಇದು ಮೊದಲನೇ ಬಾರಿಯಲ್ಲಿ ಆಗಿರೋದು, ಹಲವಾರು ಬಾರಿ ಆಗಿದೆ. ಕೆಲವು ವರ್ಷಗಳ ಹಿಂದೆ ಆನಂದ್ ಪಟ್ವರ್ಧನ್ ಎಲ್ಲ ಬಂದಿದ್ರು. ಅವ್ರದ್ದು ಒಂದು ಫಿಲಂ ತೋರಿಸೋದು, you know who was they, ಅದಕ್ಕೆ you certificate ಇರಲಿಲ್ವಂತೆ. ಏನು ಪೊಲೀಸ್ನವರು ರೂಟ್ ಮಾರ್ಚ್ ಮಾಡಿಬಿಟ್ರು. ಅವ್ರು ಬಂದ ಶಬ್ದಕ್ಕೆ ನಮ್ಮ ನೆಲ ಎಲ್ಲ ತಗ್ಗ ಹೋಗ್ಬಿಡ್ತು. ಏನೋ ನಾವು ಮಾಡಬಾರ್ದು ಮಾಡಿದೀವಿ, ಏನಾದ್ರು ಪಾಯಿಂಟ್ ಬ್ಲ್ಯಾಂಕ್ ಅಲ್ಲೇ ಶೂಟ್ ಮಾಡ್ತಾರೆ ಅನ್ನೋ ಮಟ್ಟಕ್ಕೆ ಅವತ್ತು ಬಂದಿದ್ರು. ಗೌರಿ ಬದುಕಿದ್ರು ಅವತ್ತು, ನಮಗೆಲ್ಲ ಜ್ಞಾಪಕ ಇರ್ಬೋದು. ಆಮೇಲೆ ಮಾತಾಡಿದ್ವಿ, ಕೂಲ್ ಮಾಡಿ ಬ್ರದರ್ ಕಾಫಿ ಕುಡಿದ್ರೆ ನಾವು ಕಾಫಿನೂ ಕುಡಿಲಿಲ್ಲ. ನಾವು ಕೊನೆಗೆ DCP ಅವರು ಸೂಪರ್ವಿಷನ್ ಅಲ್ಲಿ 2 ದಿವಸ ಪ್ರೋಗ್ರಾಮ್ ಮಾಡಿದ್ವಿ. ಯಾರೋ ಕೊನೆಗಳಿಗೆ ಅವ್ರಿಗೆ ಪರ್ಮಿಷನ್ ಕೊಡ್ಲಿಲ್ಲ. ಅಂಡ್ ಇತ್ತೀಚೆಗೆ ಪ್ಯಾಲೆಸ್ಟೈನ್ ಅವರು, ಅರೆ ನಾನು ಉಗ್ರಾರೋಗ್ಯದಿಂದ ಪ್ಯಾಲೆಸ್ಟೈನ್ ವಿಮೋಚನೆಗೆ ಸಪೋರ್ಟ್ ಮಾಡಬೇಕಂತ ಕೇಳಿದ್ವಿ, ಭಾಷಣ ಮಾಡಿದ್ವಿ. ಅಷ್ಟೊಂದು ಬಂದ್ಬಿಟ್ರೆ ಬಾ ಪೊಲೀಸರು, ನೀವ್ ಹೆಂಗ್ ಕೊಡ್ತೀರಾ? ಸೊ ನಿನ್ನೆ ಈಗ ಕಾರ್ಯಕ್ರಮ ಅವ್ರು ಹೆಂಗ ಫೋನ್ ಮಾಡಿದ್ರು ಅಂದ್ರೆ ಏನು ಆಫ್ ಆಗ್ಬಿಡುತ್ತಿಲ್ಲ ಅಂತ. ನಾನು ಬಿಲ್ಡಿಂಗ್ ಇರುತ್ತಲ್ಲ ಅಂತ ಹೇಳ್ಕೊಂಡೆ ಬಂದೆ. ಇಲ್ಲ ಇಲ್ಲ, ಇಸಿ ಯಾಕೆ ಹೀಗಾಗ್ತಿದೆ ಅಥವಾ ಏನ್ ಮಾಡಬಾರ್ದು, ಏನ್ ಮಾಡ್ತಿದ್ವಿ? ಡಿಫಮೇಟ್ರಿ ಮಾತಾಡಬಾರ್ದು. ಪೊಲೀಸ್ನವರಿಂದ ಡಿಫಮೇಶನ್ ಏನು, ಸೌಜನ್ಯ ಏನು ಅಂತ ಕಲಿಯೋ ಸ್ಥಿತಿಗೆ ಇದು ಬಂದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಅವ್ರ ಭಾಷೆ ಎಲ್ಲರಿಗೂ ಗೊತ್ತಿದೆ. ಇವತ್ತು ಇಂಥ ಒಂದು ಸಭೆ ನಡೆಸಬೇಕಾದ್ರೆ ಹೈಕೋರ್ಟ್ ಹೋಗಿ ಪರ್ಮಿಷನ್ ತಗೋಬೇಕಾಯ್ತು ಅಂದ್ರೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಅದು ಸಿದ್ದರಾಮಯ್ಯ ನೀವು ಏನ್ ಮಾಡ್ತಾ ಇದ್ದೀರಾ? ಡಿಫಮೇಶನ್ ನನಗೆ ಗೊತ್ತಿಲ್ಲ, ಗೊತ್ತಿದ್ದನ್ನು ಹೇಳೋ ಅಭ್ಯಾಸ ನನಗೆ. ಕಾಲಮ್ಮ ಜೈಲ್ಗೆ ಹಾಕಿದ್ರೆ ಪಾಕಿಸ್ತಾನ ಜೈಲ್ಗೆ ಹಾಕಲ್ಲ, ಇಲ್ಲಿ ಜೈಲ್ಗೆ ಎಲ್ಲೂ ಹಾಕ್ತಾರೆ, ಬೇಕಾದಷ್ಟು ನೋಡ್ಬಿಟ್ಟಿದೆ ಜೈಲ್ನಲ್ಲಿ. ಅದಲ್ಲ, that not the point. The point is, ಒಂದು ಅನ್ಯಾಯ ಆಗಿದೆ, ದೌರ್ಜನ್ಯ ಆಗಿದೆ, ಅದು ಸೌಜನ್ಯ ಅನ್ನೋ ಹೆಣ್ಮಗಳಿಗಾಗಿದೆ. ನಾನು ಕೂಡ ಒಂದು ವಿಡಿಯೋ ನೋಡಿದೆ ಕೆಲವು ದಿವಸದಿಂದ. ಬಹುಶಃ ಹುಡುಗ ಅವನ್ನೆಲ್ಲೋ ಟಿವಿನಲ್ಲಿ ಕಾಣಿಸ್ತಿತ್ತು. TV boy Sameer, I seen that boy, ಎಲ್ಲಿ ನನಗೆ ಗೊತ್ತಿಲ್ಲ. ಕಂಪ್ಲೀಟ್ ಫುಲ್ ನಾನು ನೋಡಿದೆ. ನೋಡಿ, ನನಗೂ ಕೂಡ ಒಂಥರ ಕರೆಂಟು ಶಾಕ್ ಆದಾಯ್ತು. ಏನಪ್ಪ ಇಷ್ಟೊಂದು ಅನ್ಯಾಯ ಆಗ್ತಿದೆ? ಕೆಲವರು ಹೇಳ್ತಾರೆ ಇದೆಲ್ಲ ಮುಂಚೆ ಆಗೋಗ್ಬಿಟ್ಟೆ ವಿಷಯ, ಬಟ್ ನಮಗೂ ಗೊತ್ತಿದೆ ಅವ್ನು ಯಾವನ್ನ ಕರ್ಕೊಂಬಂದ್ರು ಅವ್ನು ಖಂಡಿತ ಅವನು ಅಪರಾಧಿ ಅಲ್ಲ.
ನಿರಪರಾಧಿಗಳು ಅಪರಾಧಿಗಳೆಲ್ಲ ಚೆನ್ನಾಗಿದ್ದಾರೆ, ದೇವರು ಚೆನ್ನಾಗಿಟ್ಟಿದ್ದಾರೆ ಅವರು. ಆದ್ರೆ ನಾವು ಎಲ್ಲಿದೆ ಅಂತ ಪತ್ತೆ ಮಾಡಿ ಅಂತ ಹೇಳೋದು ನಾವು ನಿಂತಿದ್ದೀವಪ್ಪ. ಅದ್ರಲ್ಲಿ ಡಿಫಮೇಟರಿ ಏನಿದೆ ನಮ್ಗೆ ಗೊತ್ತಾಗೋದಿಲ್ಲ. ಬಟ್ ಎನಿವೆ, ಇವತ್ತು ಈ ದೇಶದಲ್ಲಿ ಇಷ್ಟೊಂದು ಸಂವಿಧಾನ ಓದು, ಸಂವಿಧಾನ ಕೂತ್ಕೋ, ಸಂವಿಧಾನ ಬಗ್ಗೆ ಜಪ ಮಾಡಿದ್ರು ಕೂಡ ಒಂದು ಶಾಂತಿಯುತವಾಗಿ AITUC office ಒಳಗಡೆ, ಇದು ನಮ್ಮ ಬಿಲ್ಡಿಂಗ್, ಇದು not a public affair. ಅವ್ನು ಕೇಳ್ತಾನೆ ನಾನು ಪೊಲೀಸರು, ಪಬ್ಲಿಕ್ ಫಂಕ್ಷನ್ ಹೆಂಗ್ ಮಾಡ್ತೀರಾ, ಪಬ್ಲಿಕ್ ಆಫೀಸ್ ನಿಮ್ದು ಅಂತ. ನಮ್ಮ ಪಬ್ಲಿಕ್ ಆಫೀಸ್ ಅದು, ಇದು not a public office, it belongs to AITUC. AITUC has got ownership over this building. So ಅಷ್ಟೊಂದು ಚೌಕಾಸಿ ಮಾಡಿದ್ರು. ಅದರಿಂದ ಇವತ್ತು ಒಂದು ಪ್ರತಿಭಟನೆ ನ್ಯಾಯವಾಗಿದೆ, ನ್ಯಾಯ ಸಿಕ್ಕಬೇಕು. ನ್ಯಾಯಕ್ಕೋಸ್ಕರ ಒಂದು ನಮಗೆ ಮತ್ತೊಮ್ಮೆ ಹೇಳೋದು ಸಂತೋಷ ಆಗೋದೇನೆಂದ್ರೆ, ಈ ಹೋರಾಟ ಮುಂದುವರಿಬೇಕಿದೆ, ಅಷ್ಟಕ್ಕೆ ತಣ್ಣಗಾಗಬಾರ್ದು. ಅದೇನೇ ಆಗಲಿ ನೋಡ್ಕೊಳ್ಳೋಣ. ಈ ಹೋರಾಟನ I can't go to Bangladesh and do it, I can't go to Philippines and do it. ಮಾಡಲೇಬೇಕು, ಈ ದೇಶದಲ್ಲಿ ಮಾಡಬೇಕು, ಈ ರಾಜ್ಯದಲ್ಲೇ ಮಾಡಬೇಕು, ಹೋರಾಟ ಮುಂದುವರಿಯಬೇಕು. ಮುಖ್ಯವಾಗಿ ಇವತ್ತು ಕೋರ್ಟು ಇತ್ಯಾದಿಗಳಿಗೆ ಹೋಗಿ ಅಷ್ಟೇ ಎಲ್ಲ ವೆಕೇಟ್ ಮಾಡಿಸಿದಂಥ ವಿನಯ್ ಶ್ರೀನಿವಾಸ್ ಅವರಿಗೆ ಬಹಳ ಅಭಿನಂದನೆಗಳು. ಎಲ್ಲರೂ ಕೂಡ ಇದೇ ರೀತಿ ಒಗ್ಗಟ್ಟಾಗಿ ಮುಂದೆ ಹೋಗೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.